Hi, welcome and welcome back to our YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಹೊಸ ಗಾಡಿನ ಶೋರೂಮಲ್ಲಿ ಬಿಡ್ಸೋಕ್ಕೆ ಹೋಗ್ತಾ ಇದ್ದೀವಿ. ಅದ್ರದ್ದೊಂದು ವ್ಲಾಗ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಹೊರಡಬೇಕು, ರೆಡಿ ಆಗಿದೆ. ಕ್ಯಾಬೆಲ್ಲ ಬುಕ್ ಮಾಡಿ ಮಾಡಿದ್ದೀವಿ. ಆ ಕಡೆಯಿಂದ ಬರ್ತಾ ಕಾರಲ್ಲಿ ಬರಬೇಕಲ್ಲ, ಅದಕ್ಕೆ ಈ ಕಡೆಯಿಂದ ಹೋಗ್ತಾ ಕ್ಯಾಬಲ್ಲಿ ಹೋಗೋಣ ಅಂತೇಳಿ ರೆಡಿ ಆಗಿದ್ದೀನಿ. ನಾನು ಈಗ ರೆಡಿ ಆಗಿದ್ದೀನಿ. ಇನ್ನು ಅವರೆಲ್ಲ ಅಲ್ಲಿ ರೆಡಿಯಾಗಿ ಕೂತಿದ್ದಾರೆ, ವೆಯ್ಟ್ ಮಾಡ್ತಿದ್ದಾರೆ. ನೋಡೋಣ ಬನ್ನಿ. ಅವ್ರ ಡ್ಯೂಟಿ ಟೆನ್ಷನ್ ಏನೇ, ವೈಟ್ ಆ್ಯಂಡ್ ವೈಟಲ್ಲಿ ರೆಡಿ ಆಗಿದೆಯಲ್ಲ. ಇವ್ರಿಗೆ ವೈಟ್ ಥೀಮ್ ಹಾಕಿದ್ದೀವಿ ನಾವೇ.
ವೈಟಿಂದ ಏನು ಹೇಳು?
ಏನು
ಏನೋ ಒಂದು ಸುತ್ತಲ್ಲ.
ಶಾಂತಿ ಹ್ಞೂ ಅದಕ್ಕೆ ವೈ ಇವರಿಗೆ ವೈಟ್ ಥೀಮಲ್ಲಿ ಅವ್ರು ನಾಲ್ಕು ಜನ ರೆಡಿ ಹಾಕಿಡಿದೆ. ಇದು ಹಾರ ಅಲ್ಲನೇ, ಇದು ಗಾಡಿಗೆ ಹಾರ, ತುಂಬ ಚೆನ್ನಾಗಿದೆ. ಇದೆ ಹಾರ, ದೊಡ್ಡ ಹಾರ. ಇದು ಒಂದೇ ಹಾರಲ್ಲೇ ಸಿಕ್ಕಾಪಟ್ಟೆ ದೊಡ್ಡದಿದೆ. ಶುಭಿ ಸುಬ್ಬ ಬೈತಾವಳೆ ಇದನ್ನ ಹಾಕೊಂಡಿದ್ದಕ್ಕೆ, ಅದು ನಂಗೆ ಅನ್ಕೊಬಿಟ್ಟಾಳೆ. ಕ್ಯಾಬ್ is here.
Gate ಹಾಕಲೆ.
ಯಾರು ಇಲ್ಲ. ಹೌದಲ್ಲ, ಗೇಟ್ ನಾನೇ ಹಾಕೋಬೇಕಲ್ವಾ, ನೆನಪಿಲ್ಲ. ಬರ್ತಾ ಕಾರಲ್ಲಿ ಬರ್ತೀವಿ, ನಮ್ಮ ಕಾರಲ್ಲಿ ಬರ್ತೀವಿ.
ಮಲ್ಗಕ್ಕೆ ರೆಡಿ ಆಗವಳೆ, ಕಾಣಿಸಲ್ಲ. ಅವ್ರು ಇಲ್ಲಿಂದ ಬಂದು ನಿಮ್ಗೆ ತಲೆ ತಿಂದಿದ್ದಾಳೆ.
ಥಾರ್ ನಿಂತಿದ್ದಾವೆ, ಥಾರ್ ನಿಂತಿದ್ದಾವೆ.
ಮಹೇಂದ್ರ ಇದು.
ಮಹೀಂದ್ರ ನಿಮ್ಮದು.
ನೋಡು, ರೆಡಿ ಆಗಿತ್ತು ನಮ್ಮ ಕಾರ್.
ರೆಡಿಯಾಗಿ ನಿಂತೈತಾ? ಅಯ್ಯೋ ನಿಮ್ಮ ಕಾರೇ.
ಇರು ಮಗ ಇಲ್ಲೇ.
ಆ ಮಾವನ ಜೊತೆ ಇರು, ಹೋಗೋದಾರ ಹೋಗಿ ಬಾ. ಈ ಕಡೆ ಬಾ, ಆ ಕಡೆ ವೆಹಿಕಲ್ ಇದ್ದಾವೆ.
ಅಣ್ಣ ಸರಿಯಾಗಿ ನನ್ನ ಪ್ಯಾಂಟ್ ಎಲ್ಲ ಅದು ಕಣೆ.
ಏನಾತು? ಆ ಇಲ್ಲಿ ಬಂದು ಏನು ನೋಡ್ಕೊಂಡು ಹೋದೆ? ಕಾರ್ ನೋಡ್ಕೊಂಡು ಹೋಗಿದ್ಯಾ? ಅಲ್ಲೈತ್ ನೋಡಿ ನಿನ್ ಮನೆ ಕಾರು.
ರಂಗನೆ ಹಾಕ್ತಾರೆ ನೋಡ್ರಿ.
ಶೋರೂಮ್ನಲ್ಲೂ ರಂಗೋಲಿ ಹಾಕಿದ್ದಾರೆ. Very good sir. ಕಾಫಿನ ಟೀನಾ?
ಕಾಫಿ ಹೇಳಿ.
ಹಾಂ, ವೈಟ್ ಅಂಡ್ ವೈಟಲ್ಲಿ ಕೂತಾರ ನೋಡಿ, ಹೆಂಗ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಣೆ ಒಳ್ಳೆ.
ಚೆನ್ನಾಗಿ ಕಾಣ್ತದೆ ಕಣೆ.
ನೋಡಿ ಅವ್ರನ್ನ, ಹುಡುಗ ಅಲ್ಲಿ ಹೊತ್ತಿದ್ದು ಅನ್ಕೊಂಡು ಮುಚ್ಚಿದ್ದು ಇಲ್ಲಿ ಬಂದು ಕೊಂಡ್ಬಿಟ್ಟ.
ಅನ್ನಕ್ ಬಂದಿದೆ. ಸಖತ್ತಾಗೈತೆ ಕಣೆ.
ಆಹಾ ಹಾ, ಆಟ ಆಡ್ತವಳೆ ಇಲ್ವಾ
ಏ ಇಲ್ಲೇ ಇಲ್ಲಿ ಓಪನ್ ಇದೇನೋ ಲಿಂಕ್ ಓಪನ್ ಆಗ್ತಾ ಇಲ್ಲ.
ಶಿವು? ನಾನು ನೀನು ಅಲ್ಲಿ ಕಾಣಿಸ್ತದೆ ನೋಡು. ನೋಡಿ ನೋಡಿ, ಇಲ್ಲಿ ಬಂದ್ರು ಇವ್ರ ಆಟ ಮುಗಿಯಲ್ಲ. ಅಣ್ಣ ಅಕ್ಕ ತಂಗಿ, ಅಕ್ಕ ತಮ್ಮಂದು, ಸಾರಿ ನಂಗೆ ತಂಗಿ ಅನ್ಬಿಟ್ಟೆ. ಶೋರೂಮ್ ನಮ್ಮ ಗಾಡಿ ಇಲ್ಲಿ ನಿಂತಿದೆ ನೋಡಿ ಗಾಯ್ಸ್. ಮಾಡ್ತವ್ರು ಏನು ಏನು ಏನಾಗಿದೆ ಅಂತ.
ಫೋಟೋದಲ್ಲಿ ಚೆನ್ನಾಗಿ ಕಾಣಲಿ.
ಹೌದು ಕಣೆ, ಫೋಟೋದಲ್ಲಿ ಚೆನ್ನಾಗಿರಲ್ಲ, ನಂಗೂ ಇಷ್ಟ ಆಗಿರಲ್ಲ. ನಮ್ಮ ಇಷ್ಟ. ನೀ ಕುತ್ಕ. ನನ್ನ ಅಕ್ಕಗೆ ಹೆದರಿಕೆ ಅನ್ಸುತ್ತೆ. ಸಾರಿ. ಏಯ್ ಬಂದು ಕೊಟ್ಟೋದ್ರು ಅವ್ರು. ಚೆನ್ನಾಗಿ ಇಳಿದು ಬಂದ್ಬಿಟ್ರಲ್ಲ. ಹೂ ಯಾರು ತತ್ತಾರೆ? You not reachable. ಏನು ಕೇಳಲ್ಲ. Thanks. ಅದೊಂದು ಮಿರರ್ ಕಾಣಿಸ್ತೈತೆ ನಮ್ಮಿಬ್ಬರಿಗೆ. ಅಲ್ಲೋಗ ನಡಿಯ ಆ ಕಡೆ.
ಫೋಟೋ ತಗೋತೀನಿ.
ನಾನು ನನ್ನ ಕಾರು ಒಂದೇ ಕಲರ್ ಡ್ರೆಸ್ ಹಾಕೊಂಡಿದ್ದೀನಿ. ಹಾಂ, ಇದಲ್ಲ, ಈ ಥರದ್ದು ಅನ್ಸುತ್ತೋ. ಇದೇನಾ? ಇದೆ ಅಂತ ಕಣೆ. ಗಣಪತಿ ಆಲ್ರೆಡಿ ಕುತ್ಕೊಂಡಾನೆ.
ಅದು ಇದು ಸೇಮಾ?
ಸೇಮ್ ಇದೆ, ಸೇಮ್ ಅಲ್ಲ, ಅದು ಸ್ವಲ್ಪ ಜ ಎತ್ತರ ಇದ್ದಂಗಿದೆ ನೋಡಿ, ಸ್ವಲ್ಪ ಚೇಂಜಸ್ ಇದೆ I think. ಈ ಗ್ಲಾಸಲ್ಲಿ ನೋಡಿ ನಾನು ಸು ಶುಭ್ರು ಒಂದ್ಸಲ ಕನ್ಫ್ಯೂಸ್ ಆಗ್ಬಿಟ್ವಿ. ಎನರ್ಜಿ ಡ್ರಿಂಕ್ಸ್ ಕೊಟ್ಟವ್ರೆ, ಕುಡೀರಿ. ನಂಗೆ ಆ್ಯಕ್ಚುಲಿ ಕಾಫಿ.
ಲೈಟ್ ಇದೆ, ಅದಕ್ಕೆ ಹಂಗೆ ಕಾಣಿಸ್ತಿತ್ತು.
ಹಾಂ, ಇರ್ಬೋದು ಇರ್ಬೋದು. ಅಲ್ಲಿ ಲೈಟ್ ಇಲ್ಲ, ಇಲ್ಲಿ ಲೈಟ್ ಇದೆ, ಅದಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಕಾಣ್ತಿರ್ಬೋದು. ಇದು ಅದಕ್ಕಿಂತ ಸ್ವಲ್ಪ ಹೈಟ್ ಇದೆ, ಇದೊಂದು ಸ್ವಲ್ಪ ಡಿಫ್ರೆಂಟ್. ಇದ್ರ ಲುಕ್ ಇದ್ರ ಲುಕ್ ಅದ್ರ ಲುಕ್ ಅದ್ರ ಲುಕ್ ಚೆನ್ನಾಗಿದೆ ಎರಡು ಗಾಡಿದು. ಇದೆಂತ ಫ್ರಾಂಕ್ಸ್ ಅಂತಪ್ಪ, ಚೆನ್ನಾಗಿದೆ ಈ ಗಾಡಿ. ಎಲ್ಲಿ ನೋಡಿದ್ರು ಪ್ಲಾಸ್, ಎಲ್ಲಿ ನೋಡಿದ್ರು ಪ್ಲಾಸ್. ಅವರೇ ವಿಡಿಯೋ ಮಾಡ್ತಿದ್ದಾರೆ, ಅವರೇ ವಿಡಿಯೋ ಮಾಡಿಕೊಡ್ತಾರಂತೆ. ನಾವು ಬರೋಳಗೆ ಇಲ್ಲಿ ವಿಡಿಯೋನ
ಒಂದು ಶಾರ್ಟ್ ಹಿಂಗೆ ಮಾಡ್ತೀನಿ.
ಮತ್ತೆ ಉದ್ದ ಮಾಡಿರ್ತೀನಿ, ಎಲ್ಲ ಸೆಟ್ ಮಾಡ್ಕ್ಯಾ.
ಕಳ್ಳಿ ಥರ ಓಡಾಡ್ತಾಳೆ.
ನೀನು ನಾರ್ಮಲಾಗಿ ಚೆನ್ನಾಗಿ ಕಾಣ್ತೀಯಲ್ಲ ಗೊತ್ತಿಲ್ಲ, ಇದ್ರಲ್ಲಿ ಮಾತ್ರ ಸಖತ್ತಾಗಿ ಕಾಣಿಸ್ತಿದ್ದೀವಿ.
ನಾನು born to be ಬ್ಯೂಟಿಯಾ?
ಏ, ನನ್ನ ಡೈಲಾಗ್ ನೀನೇನು ಹೇಳ್ತಿದ್ಯಾ?
I born to be beauty. ಅದ್ರಾಗೂ ಇಲ್ಲಿಂದ ಬೆಳಿತಿದ್ದು ಬ್ಲಾಸ್ಟರ್ ಬೇಕಿತ್ತು ಕಣೆ.
ಡ್ರೆಸ್ ಚೆನ್ನಾಗಿ ಕಾಣ್ತೈತಿ. ಆದರೂ ಕೊಕ್
ಬ್ಲಾಸ್ಟರ್ ಬ್ಲಾಸ್ಟರ್ ಬೇಕಿತ್ತು. ಏನಾರ ನೋಡಿ, ಇವಾಗ ಕ್ಲೀನಾಗಿ ಕಾಣಿಸುತ್ತೆ. ಚೆನ್ನಾಗಿದೆಲ್ಲ ಹಾರ, ಚೆನ್ನಾಗಿದೆ. ಎಲ್ಲ ಹೂವು ಮಿಕ್ಸ್. ಅದು ಎಂತ ಎಲೆನೇ ಅದು?
ಯಾವುದು?
ಇದು
ಏನು ನನ್ನ ಲೆಕ್ಕ ಅಷ್ಟು ಹೋಗ್ಬಿಡ್ತಾವಲ್ಲ.
ಏನು ಘಮ ಘಮ ಅದಕ್ಕೋ. ಅಂದರೆ ಗಾಡಿ ಗಾಡಿ ಅಕ್ಕ ಹೋಗ, ಡೋರ್ ತೆಗಿ, ಹೇಳ್ತಾನಿಲ್ಲ ನೋಡ್ತೀನಿ.
ಹೇ ಹೋಗ, ಈಗ ಅಲ್ಲಿ ಸ್ಕ್ರೀನ್ ಹತ್ರ ಕೂತ್ಕೊಂತಾನೆ ಅದ್ರೊಳಗೆ.
ಹೋಗಿ ಹೋಗಿ ಹೇಳ್. ಹ್ಞೂ, ಅದ್ರೊಳಗೆ ಕುತ್ಕೊಳ್ಳೋಣ ಅಂತ ಹೊಳ್ತದಾನೆ.
ನೋಡಿ, car ಮುಚ್ಚಿರು ನಮ್ದಲ್ಲ.
ಇಲ್ಲ ಇಲ್ಲ, ನಮಗೆ ಅದು, ನಮಗೆ ಮಗ ಅದು. ಗಾಡಿಯಿಂದ ಕರ್ಕೊಂಬಂದೀವಿ ಅಂತ ಹೊಳ್ತವನೆ.
ಹೋಗೋಣ ಹೋಗೋಣ, ಇದ್ರ ಹೋಗೋಣ ಇದ್ರ.
ನಮಗೆ ನಮಗೆ ನೋಡಿ ನೋಡಿ. ಹಾಂ, ಹೋಗೋಣ. ಒಳಗಡೆ ಕೂರ್ಸು ಅಂತ, ಒಳಗಡೆ ಕೂರ್ಸು ಅಂತ. ಹಾ, ಕೂರ್ಸು ಅಂತ. ಹಾ,
ಇಲ್ಲ ಇಲ್ಲ
ಅಲ್ಲ ಅಲ್ಲ, ಆ ಕಾರ್ ನಮ್ದು ಇದಲ್ಲ, ಈ ಕಾರ್ ನಮ್ದಲ್ಲ. ಆ ಕಾರ್ ನಮ್ದು ಮಗ. ಕಾರ್ ನಮ್ದು ಅದು, ಅದು ನಮ್ ಕಾರು. ನಿಂಗೊಂದು ಬ್ಲಾಸ್ಟು, ನಂಗೊಂದು ಬ್ಲಾಸ್ಟು. ಈ ಬ್ಲಾಸ್ಟರ್ ಅಂದ್ರೆ ಹೆದರಿಕತ್ತದ ಕಣೆ, ತಿರ್ಸಿರ್ ಬರೋದೇ ಇಲ್ಲ ಕಣೆ.
ಮುಗುಳ್ಮತಿ ಅಂಗಡಿ ಅವಲ್ಲ ಇಲ್ಲಿ ಬರ್ತಾವ.
ಓಕೆ, ಒಂದು ಕೊಡು.
ತಗೋ, ಅದ್ ಸ್ವಲ್ಪ ಅನ್ಕೋಬೇಡ. ಯಾವ ಶುಭ ಯಾವ ಕಡೆ ತಿರ್ಸೋದು ಇದನ್ಸುತ್ತೆ.
ಇದು ಆ್ಯಕ್ಚುಲಿ ಇಲ್ಲಿ ಕೊಟ್ಟಾರಲ್ಲ, ಹಿಂಗೆ ಈ ಸೈಡ್ ಕೊಟ್ಟಿದಾರಲ್ಲ.
ಈಗ ಐತಪ್ಪ.
ಹಾಂ ಹಾಂ, ಕೊಟ್ಟಿದ್ದಾರೆ ಮಾರ್ಕು.
ಹ್ಞೂ
ಆ ಟೈಪ್ ತಿರ್ಸ್ಬೇಕು, ಮರ್ಯಾದೆ ಹೋಗುತ್ತೆ ಆದ್ರೂ ಒಂದೊಂದ್ಸಲ.
ಅದು ಮುಗುಳ್ಮತಿ ಅಂಗಡಿ ಅವಲ್ಲ, ಇಲ್ಲ ಬರ್ತದೆ.
ಹ್ಞೂ, ಅದಕ್ಕೆ ಶುಭಂಗೊಂದು ನಂಗೊಂದು. ಶೀಟ್ ಯಾರಿಗೆ? ಶೀಟ್ ನಮಗೆ. ತನಿಖೆ ಮಾಡ್ತಾವಳೆ. ಶೇಪಟ್ಟಾಗದೆ ಜಾಸ್ತಿ ಇದ್ರಲ್ಲಿ.
ಎಷ್ಟು ಚೆನ್ನಾಗಿ ಹಾಕ್ತಿದೆ ನೋಡು ಸದ್ಗುರು.
ಈ ಕೀನೇ ಈ ಕೀಲೇ ಓಡ್ಸೋದಾದ್ರೆ ಆಗಲ್ಲ. ಎಷ್ಟು ದೊಡ್ಡ ಕೀ ನೋಡು,
ಓ, ಅದಕ್ಕೆ ತಂದಿದ್ರು ಮುಂದಕ್ಕಿದ್ದಾರೆ.
ರೆಡಿಯಾಗಿ ಕೂತಿದೆ. ಈಗ ಗ್ಲಾಸಿಂದ ಇಳಿದಿಯೋದು. ಹಾಂ, ಅದರಲ್ಲಿ ಎಳೆಯೋದು. ಅಯ್ಯಯ್ಯೋ ಖುಷಿಯೇ.
ಈ ಕಡೆ ನೋಡ್ರ ನೋಡ. ಅಯ್ಯಯ್ಯೋ ಗ್ಲಾಸ್.
Two one ಇಟ್ಕೊಳ್ಳಿ ಇಟ್ಕೊಳ್ಳಿ. ಅಣ್ಣ, ತ್ರೀ ಟೂ ಒನ್.
ಫೋಟೋ ತೆಗಿಯಾ? ಚೂರು ಒಂದು ಫೋಟೋ ಒಂದು. ಅಣ್ಣ ಚೂರು ಮುಂದೆ. ತಮಣಿ ತಮಣಿ ತಮಣಿ,
ಇಬ್ಬನಿ ಇಬ್ಬನಿ.
ನಾನು ಅದನ್ನ ತಗೊಬರ್ಲಾ ಬೆಳ್ಳಿದು?
ಎಲ್ಲಿ? ಏ, ಇದ್ರಲ್ಲಿ ವಿಡಿಯೋ ಆಗಿಲ್ಲ, ಇದ್ರಲ್ಲಿ ಆಯ್ತು ಅಷ್ಟೇ.
ಆಯ್ತಾ? ಒಂದ್ರಲ್ಲಿ ಆಯ್ತಾ?
ಇದ್ರಲ್ಲಿ ಆಯ್ತು, ಇದ್ರಲ್ಲಿ ಆಗಿಲ್ಲ. ಅವ್ರು ಓಪನ್ ಮಾಡೋದು.
ಸಾರಿ, ಈ ವಿಡಿಯೋನ ಇಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನಾನೊಂದು ಬೆಳ್ಳಿ ಗಣಪತಿನ ಕಾರಿಗೆ ಗಿಫ್ಟಾಗಿ ಕೊಟ್ಟಿದ್ದೆ. ಅದು ಅಲ್ಲಿ ಕ್ಯಾಪ್ಚರ್ ಆಗಿರಲಿಲ್ಲ. ಅದನ್ನು ಪ್ಯಾಕ್ ಮಾಡಬೇಕಾದ್ರೆ ನನ್ನ ಅಕ್ಕನ ಹತ್ರ ಗೆಸ್ ಮಾಡು ಅಂತ ಹೇಳ್ತಾ ಇದ್ದೆ. ಆ ವಿಡಿಯೋ ಕ್ಯಾಪ್ಚರ್ ಮಾಡಿದ್ವಲ್ಲ, ಅದನ್ನ ಇಲ್ಲಿ ಅಟ್ಯಾಚ್ ಮಾಡ್ತಿದ್ದೀವಿ ನೋಡಿ.
ಒಟ್ಟು ಬೆಳ್ಳಿದಂತ ಗೊತ್ತು ನಿಂಗೆ,
ಏನೋ ಒಂದು ಗಿಫ್ಟ್,
ಹಾಂ,
ಹೆಸರು ನೋಡ್ರೆ ಗೊತ್ತಾಗುತ್ತೆ ಏನಿದೆ ಅಂತ.
ಏನೋ ಒಂದು ಐಟಮ್ ತಂದಿದ್ದೀವಿ. ಏನಿದೆ
ಬೆಳ್ಳಿದಾ
ಬಂತು ಕಣಿದು?
ತಂದಿದ್ದೀವಿ ಅಲ್ಲ, ತಂದಿದ್ದಾಳೆ.
ತಂದ ನನ್ನ ಮಗಳಿಗೆ ಕಾಲು ಚೈನ್ ಅಂತ ಮಾಡೀನಿ.
ನಿನ್ನ ಮಕ್ಕಳಿಗಲ್ಲಲೇ,
ನನ್ನ ಮಕ್ಳಿಗಲ್ಲ.
ನಿನ್ನ ಮಕ್ಕಳಿಗಲ್ಲ, ನಿಂಗಲ್ಲ, ನಿನ್ನ ಗಂಡಂಗೂ ಅಲ್ಲ, ಒಟ್ಟು ನಿಮ್ಮ ಫ್ಯಾಮಿಲಿಗೆ.
ಫ್ಯಾಮಿಲಿಗೆ ಸೇರ್ಬ. ಹಾಂ, ಎಂಥದ್ದು?
ನಿಮ್ಮ ಫ್ಯಾಮಿಲಿಗೆ ಒಟ್ಟಿನಲ್ಲೇ, ಬಟ್ ನಿಮ್ಮ ನಾಲ್ಕು ಜನಿಗಲ್ಲ.
ಹಾಂ,
ಅಲ್ಲ, ನಾಲ್ಕು ಜನಿಗೆಲ್ಲ ಫ್ಯಾಮಿಲಿಗೆ ಅಂತಂದ್ರೆ ಇದು ಯಾವ ಥರನೇ? ಒಟ್ಟು ದೇವ್ರ ಕೋಣಿಗೆ ಏನಂಗಾರೆ?
ತೋರ್ಸತ್ಲಾಗ ಅವಳು ಅವಳು ಒಂದೊಂದೇ ಒಂದೊಂದೇ ಹೇಳಕ್ಕಿದ್. ತಡಿ ತಡಿ,
ತಡಿ,
ಅಲ್ಲಿ ಹುಡುಕ ನೋಡು, ಏನ್ ಹೇಳ್ದೆ ನಾನು? ಇದ್ದೇ ನಮ್ ನಾಲ್ಕು ಜನ ಸೇರಿದಂದ್ರೆ
ಅದು ನಿಮ್ಮ ದೇವ್ರ ಕೋಣೆಗಲ್ಲ,
ದೇವ್ರ ಕೋಣಿಗಲ್ಲ, ಕಾರಿಗೆ.
ಹ್ಮ್ ಕಾರಿಗ.
ಹಾಂ, ಇದು ನೋಡು, ಅದು ನಂದು.
ಅದು ನಂದು ಕಣೆ ಮಗ, ನಂದು ಮಗ ಅದು.
ಹಾಕ್ಲಿ ಶುಭ.
ಹ್ಞೂ ಹ್ಞೂ ಹಾಕಂತಡಿ.
ಬೇಡ.
ಎಲ್ರಿಗೂ ಸ್ವೀಟ್ ಕೊಡಕ್ಕೆ ಹೋಗಿದ್ದಾಳೆ.
ಕುತ್ರೆ ಆಗಲ್ವಾ ಅಂತ ಅವನಿಗೆ.
ಮೂರು ವರ್ಷ ಏನೋ?
ಮೂಡುವಡೆ.
ಮೂರುವರೆ.
ಜೋರಾಗಿ ಮಾತಾಡಲ್ವಾ?
ಎಲ್ಲಿರೋದು ಶ್ರೀರಾಮ್ಪುರ್? ದೂರ ಐತಾ? ಏನಕ್ಕೆ ಬಂದಿರೋದು ಇವತ್ತು?
car ತಗೊಳಕ್ಕೆ.
ರಜೆ ಇರೋದು.
ರಜೆ ಪಾಪ ಅಂತ ರಜೆ ಕರ್ಕೊಂಬಂದಾರ.
ಸ್ಕೂಲಿಗೆ ಕರ್ಕೊಂಡು ಮುಂಚೆ ಸತ್ತವನು.
ಎಲ್ಲೋದ್ಲವಳು? ಬಂದ್ಲು. ಏನು ನಾವು ತಗೊಂಡಿದ್ದು ಖುಷಿಗಾರು ಕೊಡು.
ನಿಂಗೆ ನಿಂದೆ ಕಾರು.
ಬಾಯಿ ನೋಡು.
ನಿಂದೆ ಕಾರದು. ಹಾಂ.
Thank you, thank you.
ಹಿಡಿಬೇಕು ನಿಮಗೆ.
ಸುಮ್ಮನಿರೆ, ತಿನ್ನೋದು ನಾನು, ನೀನಾ?
ನ್ಯೂ ಕಾರ್, ನ್ಯೂ ಜರ್ನಿ. ದೇವರೇ ಒಳ್ಳೇದಾಗ್ಲಿ, ಎಲ್ಲರೂ ಚೆನ್ನಾಗಿರ್ಲಿ. ಅಲ್ಲಲ್ಲ, ಸಾಗಲಿ ಅನ್ನೋ ಹೇಳಕ್ ಹೋದೆ. ಅದಕ್ಕೆ ಎಲ್ಲರೂ ಚೆನ್ನಾಗಿದ್ರೆ ಸಾಕು, ಜರ್ನಿ ಮಾಡ್ರೆ ಸಾಕಷ್ಟೇ. ಒಳ್ಳೇದಾಗ್ಲಿ. ಗಾಡಿ ಫೀಲ್ ಹೇಗಿದೆ? ಸ್ವಲ್ಪ ಚೇಂಜಸ್ ಏನಾರು ಇದೆಯಾ? ಸೇಮಾ?
ಚೆನ್ನಾಗಿದೆ, ಓಡಿಸಿದ್ರಲ್ಲ.
ಹಾ, ಅಂದ್ರೆ ಏನಾರು ಅಪ್ಡೇಟ್ ವರ್ಷನ್ಸ್ ಏನಾರು ಇದಾವ ಇದರಲ್ಲಿ?
ಎಲ್ಲ ಗಾಡಿ ಆಫ್ ಮಾಡೋದು ಬೇಡ, ಅದೇ ಆಫ್ ಆಗುತ್ತೆ, ಅದೇ ಸ್ಟಾರ್ಟ್ ಆಗುತ್ತೆ.
ಇದು ಇವೆಲ್ಲ ಆಟೋಮೆಟಿಕ್ ಏನಾರು ಇರ್ತಾವ?
ಗೇರ್ ಎಲ್ಲ ಏನಿಲ್ಲ, ಗೇರ್ ಎಲ್ಲ ನಾರ್ಮಲ್. ಎಸ್ ಎಲ್ಲ ಆಟೋಮೆಟಿಕ್.
ಇವು ಸುಮ್ ಸುಮ್ಮನೆ ಕೂತಿರ್ತಾವ ಹಿಂದ್ಗಡೆ, ಕಮೆಂಟ್ ಮಾಡ್ತಾವ. ಕೂತ್ಕೊಳ್ಳಿ ಸುಮ್ಮನೆ. ನೋಡಿ.
ನೆಕ್ಸ್ಟ್ ನೀ ಓಡಿಸ್ತೀನಿ.
ನನ್ನ ಅಕ್ಕನ ಪ್ಲೇಸ್ ಹೆಂಗೆ ಪಾಪು? ತಿರುಗಿ ಈ ಕಡೆ. ಆ ಪ್ಲೇಸ್ ಯಾರ್ದು? ನೀ ಕುತ್ಕೊಂಡಿರೋ ಜಾಗ ಯಾರ್ದು? ನಿಂದು, ನಿಮ್ಮ ಅಮ್ಮನ ಕಡೆ. ಅಮ್ಮಿನ ಮೇಲೆ ಇಲ್ಲೇ ಫಿಕ್ಸ್ ತೆಗಿ, ಇಲ್ಲೇ ಕುಂಡ್ರಸ ಇವ್ರು ತಾಯಿ ಮಗ ಇಲ್ಲೇ ಕೂರ್. ಹ್ಞೂ ಓ ನೀನು ಓಡಿಸ್ಬೋದು ಬಿಡು ಮರಯ್ಯ.
ಅಪ್ಪ ಕಾಲೇಜ್ ಹೋದ್ನ ಹೊಡೆಯೋಕೆ ಶುರು ಮಾಡಿ ಮಗನಿಗೆ ಒಳ್ಳೆ ಕ್ಲಾಸಿಗೆ.
ಥಾರ್ ನೋಡಿ, ಥಾರ್.
car ತಗೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಮಧ್ಯಾಹ್ನ ಯಾವ ಬೆಂಗಳೂರಲ್ಲೆಲ್ಲ ಗೊತ್ತಲ್ಲ, ಮಧ್ಯಾಹ್ನ ಟೈಮಿಗೆಲ್ಲ ಪೂಜೆ ಎಲ್ಲೂ ಮಾಡೋದೇ ಇಲ್ಲ. ಸಂಜೆ ಟೈಮಿಗೆ ನಾಲ್ಕು ಗಂಟೆ ಮೇಲೆ ಓಪನ್ ಆಗುತ್ತೆ. ಹಾಗಾಗಿ ವೆಯ್ಟ್ ಮಾಡಿಬಿಟ್ಟು ಮೂರು ಗಂಟೆ ಮೇಲೆ ಹೊರಟು ನಾವು ಸರ್ಕಲ್ ಮಾರಮ್ಮಂಗೆ ಹೋಗಿ ಫಸ್ಟ್ ಕಾರ್ ಪೂಜೆನ ಅಲ್ಲೇ ಮಾಡಿಸಿದ್ವಿ. ಒಳ್ಳೆಯದು ಸರ್ಕಲ್ ಮಾರಮ್ಮಂಗೆ ಮಾಡಿಸಿದ್ರು ಅಂಥೇಳಿ ಅಲ್ಲೇ ಹೋಗಿ ನೀಟಾಗಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟ್ ಹಾಗೆ ಸ್ವಲ್ಪ ಅಲ್ಲೇ ಸುತ್ತಾಡಿಕೊಂಡು ಡೈರೆಕ್ಟಾಗಿ ಮನೆಗೆ ಹೋದ್ವಿ. ದೇವ್ರ ದಯೆಯಿಂದ ಏನೂ ಪ್ರಾಬ್ಲಮ್ ಆಗದೆ ಒಳ್ಳೆ ರೀತೀಲಿ ಕಾರ್ ಚೆನ್ನಾಗಿರಲಿ, ಕಾರಲ್ಲಿ ಪ್ರಯಾಣ ಮಾಡ್ಬೇಕಾದ್ರೂ ಜರ್ನಿನೂ ತುಂಬ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿ ಹೋಗಿ ಬರಲಿ. ಇದರಲ್ಲಿ ಓಡಾಡುವಂಥ ಎಲ್ಲ ಮೂಮೆಂಟು, ಅಂದರೆ ಈ ಕಾರಲ್ಲಿ ಹೋಗುವಂಥ ಪ್ರತಿಯೊಂದು ಮೂಮೆಂಟು ನಮಗೊಂದು ಒಳ್ಳೆ ರೀ ಒಳ್ಳೆ ನೆನಪುಗಳನ್ನು ಕೊಡೋವಂಥ ಕಾರಾಗಲಿ ಅಂತೇಳಿ ಹೃದಯಪೂರ್ವಕವಾಗಿ ಆಶಿಸ್ತಾ, thank you so much. ಇಷ್ಟೊತ್ತು ನನ್ನ ವೀಡಿಯೋನ ಪೂರ್ತಿಯಾಗಿ ಒಂದು ಚೂರು ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ಧನ್ಯವಾದಗಳು. Thank you.